ವಾಯ್ಸ್ ಆಫ್ ಪುತ್ತೂರಿನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಪುತ್ತೂರಿನ ಭಾರತ್ ಸಿನಿಮಾಸ್ ಅಲ್ಲಿದ್ದೇವೆ. 25ನೇ ಜುಲೈಗೆ ಕನ್ನಡದ ಸಿನಿಮಾ ರಿಲೀಸ್ ಆಗುತ್ತೆ, su from so ಅಂತ. ಜೆ.ಪಿ. ತುಮಿನಾಡ್ ಅವರು ನಿರ್ದೇಶಿಸಿ raj b shetty ಅವರ ನಿರ್ಮಾಣದಲ್ಲಿ ಮೂಡಿಬಂದ ಸಿನಿಮಾ. ಪ್ರಾಯಶಃ ಸಿನಿಮಾ ರಿಲೀಸ್ ಆದ ಸಮಯದಲ್ಲಿ ಇಂಥ ಒಂದು ಸಿನಿಮಾ ಬಂದಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಸಿನಿಮಾದ ಒಂದು ನ್ಯಾಚುರಲಿಟಿ ಇರ್ಬೋದು ಅಥವಾ ಒಂದು ಕತೆ ಹಂದರ ಇರ್ಬೋದು, ಅದೆಲ್ಲವೂ ಪ್ರೇಕ್ಷಕರನ್ನು ಥಿಯೇಟರ್ ಹತ್ತ ಕರೆದು ಬರ್ತಾ ಇದೆ. ಹಿಟ್ ಸಿನಿಮಾ ಇಲ್ಲದೆ ಸೊರಗಿದ್ದ ಕನ್ನಡ ಇಂಡಸ್ಟ್ರಿಗೆ ಮತ್ತೊಂದು ಚೈತನ್ಯ ಕೊಟ್ಟ ಸಿನಿಮಾ ಅಂದ್ರೆ ತಪ್ಪಾಗಲಾರದು su from so. ಕಳೆದ ವಾರ ಕೇವಲ 2-3 ಶೋ ಇದ್ದ ಥಿಯೇಟರ್ಗಳಲ್ಲಿ ಇದೀಗ ಒಂದೇ ದಿವಸಕ್ಕೆ 10ರಿಂದ 15 ಶೋ ಕೂಡ ಪ್ರದರ್ಶನ ಆಗ್ತಾ ಇದೆ. ಹೆಚ್ಚಿನ ಶೋಗಳು ಕೂಡ ಹೌಸ್ಫುಲ್ ಆಗಿ ಭರ್ಜರಿಯಾಗಿ ಪ್ರದರ್ಶನ ಆಗ್ತಾ ಇದೆ. ಪುತ್ತೂರಿನ ಜನ su from so ಸಿನಿಮಾವನ್ನು ನೋಡಿ ಏನ್ ಹೇಳ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ.
ಜೋಕ್ಸ್ ತುಂಬಾ ಒಳ್ಳೆ ಇತ್ತು, comedy.
Super sir, super.
Super
Super comedy, comedy special ಸೀಕ್ವೆನ್ಸ್ಗಳೆಲ್ಲ
ಇಂದ ಒಂದು ಎಂಡಿಂಗ್ ಸಿಕ್ಕಿತಲ್ಲ, ಅದೇ ಖುಷಿ.
2 ಅವರ್ಸ್ ಅಲ್ಲಿ ನಾವು 200 ರುಪೀಸ್ ಕೊಟ್ಟು ಪೇಮೆಂಟ್ ಮಾಡಿ ನೋಡಿದ್ದಕ್ಕೆ ಸಾರ್ಥಕ ಆಗಿದೆ. ಆಕ್ಚುಲಿ ಒಂದು ಮನುಷ್ಯ ಬಂದು ನೋಡ್ಬೇಕಂತ ಒಂದು ಚಲನ ಅಂತ ಹೇಳ್ಬೋದು.
Excellent sir, excellent, super.
Comedy super.
Super comedy ಇತ್ತು.
ಬಹಳ ದಿನದಿಂದ ಒಂದು ಒಳ್ಳೆಯ ಫಿಲ್ಮ್ ನೋಡಿದ್ದೇವೆ, ತುಂಬಾ ಖುಷಿ ಆಯ್ತು.
Film super.
Super movie.
ಹೇಗಿತ್ತು?
Super super
super ಆಯ್ತು.
ಎಂತ ಇಷ್ಟ ಆಯ್ತು ನಿಮ್ಗೆ?
ಅವ್ರದ್ದು ಪ್ರೇತದ ಒಂದು ಕತೆ ಸ್ಟೋರಿ ಒಳ್ಳೇದಾಯ್ತು. ಯಾಕೊತ್ತುಂಟಾ, ಆ ತರ ಊರಲ್ಲಿ ಬಂದು ಕೂಡ ಅದು ಇದರ ಒಂದು ಸೀನ್ ಸೂಪರ್ ಆಗಿದೆ. ಅದೊಂದು ಸೀನ್ ಮತ್ತೆ ಅದು ಅವ್ರದ್ದು ಬರುವ ಆಕ್ಟಿಂಗ್ ಸೂಪರ್ ಆಗಿದೆ.
ಹೇಗಿತ್ತು?
ಚೆನ್ನಾಗಿತ್ತು.
ಸೂಪರ್ ಆಗಿತ್ತು.
ಎಂತ ಇಷ್ಟ ಆಯ್ತು ಮೂವಿ?
ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿ ಉಂಟು. ಮತ್ತೆ ಒಂದು ಹೆಣ್ಣಿಗೆ ಶೋಷಣೆ ಅದು ಹೇಗೆ ಆಗ್ತದೆ ಅಂತ ಎಲ್ಲ ಒಂದು ಅಭಿಪ್ರಾಯ ಎಲ್ಲ ಗೊತ್ತಾಗ್ತದೆ. ಒಂದು ಹೆಣ್ಣಿಗೆ ಒಂದು ಇದು ಮಾಡಿದ್ರೆ, ಒಂದು ಒಬ್ಬಳೇ ಇರುವ ಹೆಂಗಸನ್ನು ಹೇಗೆ ಇದು ಮಾಡ್ತಾರೆ ಅಂತ ಸ್ವಲ್ಪ ಅಭಿಪ್ರಾಯ ಗೊತ್ತಾಗ್ತದೆ.
ಹೇಗಿತ್ತು?
Super super.
ಎಂತ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತು. ಸರ್ ನಮಸ್ತೆ. ಎಷ್ಟು ವರ್ಷ ಆದ್ರೆ ಸಹ ಮೂವಿಗೆ ಬಂದಿದ್ದೀರಿ, ಮೂವಿ ಹೇಗೆ ಆಯ್ತು?
ಒಳ್ಳೇದು ಅಂತ ಹೇಳ್ಬೇಕಲ್ಲ, ಒಳ್ಳೇದು, ಚೆನ್ನಾಗಿದೆ.
ಬಹಳ ಚೆನ್ನಾಗಿತ್ತು. ಒಂದು ಸಣ್ಣ ಕಾನ್ಸೆಪ್ಟ್ ಅನ್ನು ಇಟ್ಟುಕೊಂಡು ಹೇಗೆ ಮೂಢನಂಬಿಕೆಯಿಂದ ಮನುಷ್ಯ ಹೊರ ಬರ್ಬೋದು ಅನ್ನು ಬಹಳ ಮನೋಜ್ಞವಾಗಿ ಚಿತ್ರಿಸಿದ್ದಾರೆ. ನಿಜವಾಗಿಯೂ ಒಳ್ಳೆಯ ಚಿತ್ರ.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಆಕ್ಟಿಂಗ್ ಬಹಳ ಸೂಪರ್ ಆಗಿತ್ತು. ಬಹಳ ಎಲ್ಲರೂ ಕೂಡ ತುಳು ಸಿನಿಮಾಗಳಲ್ಲಿ ನಟಿಸಿದವರೆಲ್ಲರೂ ಕೂಡ ಬಹಳ ಉತ್ತಮವಾಗಿ ನಟಿಸಿದ್ದಾರೆ. ಕನ್ನಡಕ್ಕೊಂದು ಹೊಸ ಕೊಡುಗೆ ಅಂತ ನನಗೆ ಅನಿಸ್ತಾ ಇದೆ.
ಹೇಳಿ, ಹೇಗಿತ್ತು ಸಿನಿಮಾ?
ತುಂಬಾ ಒಳ್ಳೇದಿತ್ತು. ಯಾಕೆಂದ್ರೆ ನಮ್ಮ ಊರಿನ ಸಂಸ್ಕೃತಿಯನ್ನ ಅದು ಕೂಡ ಪ್ರೇಕ್ಷಕರಿಗೆ ಮನರಂಜನೆ ಕೊಡೋ ರೀತಿಯಲ್ಲಿ, ಎಲ್ಲಿಯೂ ಕೂಡ ಅಶ್ಲೀಲ ಉಪಯೋಗಿಸದೆ ಎಲ್ಲ ಪ್ರೇಕ್ಷಕರನ್ನ ರಂಜಿಸುವಂತ ಹಾಸ್ಯ ತುಂಬಾ ಹೆಮ್ಮೆ ಆಗ್ತಾ ಇದೆ. ನಮ್ಮೂರಿನ ಕಲಾವಿದರು ಇದು ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ಇನ್ನು ದೇಶ ಮಟ್ಟದಲ್ಲಿ ಕೂಡ ಹೆಸರನ್ನು ಗಳಿಸ್ತಾರೆ ಎಂಬುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಒಟ್ಟಾರೆ ಕುಟುಂಬ ಸಮೇತವಾಗಿ ನೋಡ್ಲಿಕ್ಕೆ ಆಗುವ ರೀತಿಯ ಒಂದು ಚಿತ್ರವನ್ನ ರಚಿಸಿರುವಂತ ನಮ್ಮೂರಿನ ಆ ಕಲಾ ತಂಡಕ್ಕೆ ನಾನು ಹೃದಯಂಗಮವಾಗಿರುವಂತ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ತುಂಬಾ, ಯಾಕೆಂದ್ರೆ ಒಂದು ಸೀರಿಯಸ್ ಆಗಿರುವಂತ ಪಾತ್ರವನ್ನು ಮಾಡಲಿಕ್ಕೆ ಕಲಾವಿದನ ಹತ್ರ ಕಲಾ ನೈಪುಣ್ಯತೆ ಇದ್ರೆ ಸಾಕು. ಆದರೆ ಎಲ್ಲಿಯೂ ಕೂಡ ಡಬಲ್ ಮೀನಿಂಗ್ ಇಲ್ಲದ ಹಾಸ್ಯವನ್ನ ಉಪಯೋಗಿಸಿಕೊಂಡು ಪ್ರೇಕ್ಷಕರನ್ನು ಗೆಲ್ಲುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಆ ಮಟ್ಟಕ್ಕೆ ಇದರಲ್ಲಿ ಇರುವಂತಹ ಪ್ರತಿಯೊಬ್ಬ ಕಲಾವಿದರು ಕೂಡ ಅದಕ್ಕೆ ಜೀವ ತುಂಬಿದ್ದಾರೆ ಎಂಬುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ.
ಮೂವಿ ತುಂಬಾ ಸೂಪರ್ ಆಗಿತ್ತು. ಕಾಮಿಡಿ ಕಾಮಿಡಿ ಆಗಿ ತುಂಬಾ ಜಾಲಿ ಆಯ್ತು ನೋಡ್ಲಿಕ್ಕೆ.
ಎಂತ ಇಷ್ಟ ಆಯ್ತು?
ಅದ್ರಲ್ಲಿ ಅವರು ಸ್ವಾಮೀಜಿಯಾಗಿ ಬಂದ ತುಂಬಾ ಇಷ್ಟ ಆಯ್ತು. ಹಾ, ಹೌದು.
ನಮಗೆ ತುಂಬಾ ಖುಷಿ ಆಯ್ತು. ನನಗೆ ಅಂದ್ರೆ ಫ್ರೆಂಡಿನೊಟ್ಟಿಗೆ ಹೋಗುದಾದ್ರೆ ಫಸ್ಟ್ ಟೈಮ್. ಅದೇ ತುಂಬಾ ಚಂದ ಇತ್ತು. ಥ್ರಿಲ್ ಆಗಿ ಲಾಸ್ಟ್ ಲಾಸ್ಟಿಗೆ ಬೇರೆ ಸ್ಟೋರಿ ಇತ್ತು. ಫಸ್ಟಿಗೆ ಬೇರೆ, ಲಾಸ್ಟಿಗೆ ಬೇರೆ, ಚಂದ ಇತ್ತು ಮೂವಿ.
ಇನ್ನೊಮ್ಮೆ ಬರ್ತೀರಾ?
ನೋಡುವ, ಬರ್ತೇವೆ. ಹಾ, ಬರ್ತೇವೆ.
ಹೇಳಿ, ಸಿನಿಮಾ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ತುಂಬಾ ಫುಲ್ ಕಾಮಿಡಿ ಇತ್ತು. ನಾವು ಫುಲ್ ಫ್ಯಾಮಿಲಿ ಬಂದಿದ್ವಿ. ಫುಲ್ 18 ಮೆಂಬರ್ಸ್ ಇದ್ದೇವೆ ನಾವು. ತುಂಬಾ ಸೂಪರ್ ಆಗಿತ್ತು. ಎಲ್ಲರೂ ನಕ್ಕಿ ನಕ್ಕು ಸಾಕಾಗಿ ಹೋಯ್ತು. ಚೆನ್ನಾಗಿತ್ತು.
ಫುಲ್.
ಅಮ್ಮ, ನೀವ್ ಹೇಳಿ.
ಹಾ, ಚೆನ್ನಾಗಿದೆ.
ಯಾವ ಸಾಂಗ್ ಇಷ್ಟ ಆಯ್ತು?
ಹಾ.
ಚೆನ್ನಾಗಿತ್ತು, ಸೂಪರ್ ಆಯ್ತು, ಸೂಪರ್. ಒಳ್ಳೆ ಇಷ್ಟ ಆಯ್ತು ನನಗೆ. ಸ್ಟೋರಿ ಇಲ್ಲದಿದ್ರು ಅದು ಜೋಕ್ಸ್ ಎಲ್ಲ ಕೇಳಿ ಬಿಟ್ಟು ಬಹಳ ಸಂತೋಷ ಆಯ್ತು.
ಸೂಪರ್ ಕಾಮಿಡಿ ಎಲ್ಲ ಸೂಪರ್ ಆಗಿದೆ, ಇಷ್ಟ ಆಯ್ತು.
ಎಂತ ಇಷ್ಟ ಆಯ್ತು?
ಸೂಪರ್.
ಸರ್, ನೀವು ಹೇಳಿ.
ಚೆನ್ನಾಗಿತ್ತು. ಒಳ್ಳೆ ಎಲ್ಲ ಫ್ಯಾಮಿಲಿ ಎಲ್ಲ ಒಟ್ಟಾಗಿ ನಾವು ಈ ಚಿತ್ರಮಂದಿರಕ್ಕೆ ಬಂದಿದ್ದೇವೆ.
ಫ್ಯಾಮಿಲಿ ಬಂದಿದ್ದೀರಿ?
ಚೆನ್ನಾಗಿತ್ತು, ಒಳ್ಳೆ ಕಾಮಿಡಿ ಇತ್ತು. ನೋಡಕ್ಕೂ ತುಂಬಾ ನಮ್ಮೂರಿನವರು ಮಂದಾರ ಇವರು, ನಮ್ಮ ಇವರು ದೀಪಕ್ ಪಾಣಾಜೆ ಎಲ್ಲ ಇದ್ರು. ಚೆನ್ನಾಗಿತ್ತು. ಓಕೆ.
ನಾವು ಮೂವಿ ನೋಡೋಕೆ ಬರ್ತಾ ಇದೀವಿ ಈಗ. ಸಖತ್ತಾಗಿತ್ತು. ಅಂದ್ರೆ ನಾವ್ ಏನ್ ಅನ್ಕೊಂಡ್ವಿ ಅಂದ್ರೆ ನ್ಯಾಚುರಲ್ ಆಗಿದೆ. ನಾವೇ ನಮ್ಮ ಸೊಸೈಟಿಲಿ, ನಮ್ಮ ಅಕ್ಕಪಕ್ಕ, ನಮ್ಮ ಮನೆ ಪಕ್ಕ, ಆ ಕಡೆ ಈ ಕಡೆ ನಾವೇ ನಮ್ಮ ಮದುವೆಗಳ ಫಂಕ್ಷನ್ ನೋಡ್ತೀವಿ ಅಥವಾ ಇನ್ನೇನೋ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನೋಡ್ತೀವಿ. ಆ ಎಲ್ಲಾನು ನಾವ್ ಏನ್ ಫೀಲ್ ಮಾಡಿದೀವಿ, ನಾವೇನ್ ಮಾಡಿದೀವಿ, ಅದೇ ಅಲ್ಲಿ ನಾವು ನೋಡಿದೀವಿ. ಹಂಗೆ ಒಂದ್ ಸ್ವಲ್ಪ ಹತ್ರ ಅನಿಸ್ತು ನಮ್ಗೆ.
ಏನ್ ಸ್ಪೆಷಲ್ ಆಗಿ ಇಷ್ಟ ಆಯ್ತು?
ಓವರ್ ಆಲ್ ಎಲ್ಲಾನು ಅದೇ ಅದೇ ಮೇನ್ ಆಗಿದೆ. ಆ ಲೋಕಲ್ ಟಚ್ ಇದೆಯಲ್ಲ, ಅದು ಇಷ್ಟ ಆಯ್ತು.
ಆಕ್ಟಿಂಗ್ ಎಲ್ಲ?
ಎಲ್ಲಾನು ಸಖತ್. ಅಂದ್ರೆ ಹೀರೋ ಇಲ್ಲ, ಹೀರೋಯಿನ್ ಇಲ್ಲ, ಇಂಡೈರೆಕ್ಟ್ ಆಗಿ ಇರ್ಬೋದು. ಆದ್ರೆ ಅದ್ರ ಮೂವಿನ ಕಂಟಿನ್ಯೂಸ್ ಆಗಿ ನಮ್ಮನ್ನ ನೋಡ್ಸುತ್ತೆ. ನಗ್ಸೋದು ಮಾತ್ರ ಅಲ್ಲ, ಒಂಥರ ಟೋಟಲ್ ಆಗಿ ನಮ್ಮನ್ನ ಕ್ಯಾರಿ ಫಾರ್ವರ್ಡ್ ಮಾಡಿದೆ.
ನಿಮ್ಗೆಲ್ಲ ಹೇಗೆ?
ತುಂಬಾ ಇಷ್ಟ ಆಯ್ತು. su from so super ಅಂತ ಹೇಳ್ಬೋದು. ಎಸ್, ಎಲ್ರು ಬಂದು ನೋಡ್ಬೇಕು.
ಮೇಡಮ್?
ಚೆನ್ನಾಗಿ ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ನೀವೇ?
ಚೆನ್ನಾಗಿದೆ. ಅಂದ್ರೆ ನಾವು ಏನೋ ನಾವು ಚಿಕ್ಕ ಇರುವಾಗ ನೋಡ್ಕೊಂಡು ಬೆಳ್ತೇವೆ. ಏನೋ ನಮ್ಮ ಊರಿನಲ್ಲಿರುವ ಕ್ರಮಗಳು, ಭೂತ ಆರಾಧನೆ ಈ ತರದ್ದು, ಮತ್ತೆ ಭೂತ ಹಿಡಿಸೋದು, ಭೂತ ಬಿಡಿಸೋದು ಈ ತರದ್ದು ಚೆನ್ನಾಗಿದೆ. ಒಂದು ಅಭಿನಯ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.